ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಎಲ್ಲ ಸತ್ಯ ಕೂಡ ರಿವೀಲ್ ಆಗೇ ಬಿಡ್ತು. ಎಷ್ಟು ಹೊಸ ಪಾತ್ರಧಾರಿಗಳು, ರಾಮಾಚಾರಿ ತಂಗಿ, ತಂಗಿಗೆ ಕಾಟ ಕೊಡ್ತಿರೋ ವ್ಯಕ್ತಿ ಎಲ್ಲರೂ ಕೂಡ ರಿವೀಲ್ ಆಗ್ತಿರೋದ್ರ ಜೊತೆಗೆ ನಾನಾಚಾರ್ಯವರ ಮಗಳ ಮದುವೆ, ವಿನಯ್ ಪ್ರಸಾದ್ ಅಂದ್ರೆ ಅಲಿಯ ಸತ್ಯಭಾಮ, ಅಖಿಲಾಂಡೇಶ್ವರಿ ಒಂದು ಕಥೆಯಲ್ಲಿ ಸತ್ಯಭಾಮ ಕೂಡ ಎಂಟ್ರಿ ಕೊಟ್ಟಿದ್ದಾಯ್ತು. ಹಾಗಿದ್ರೆ ಏನಾಯ್ತು, ಮನೆಯವರು ಎಲ್ರಿಗೂ ಕೂಡ ಸತ್ಯ ಗೊತ್ತಾಗಿದ್ದೆ, ಯಾವ ರೀತಿಯ ಆಘಾತಕ್ಕೆ ಒಳಗಾದ್ರು ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಅಂದುಕೊಂಡಿದ್ದೆ ಒಂದು ಆಗಿದ್ದೆ ಮಗದೊಂದು ಅಂತ ಹೇಳ್ಬೋದು. ಇಲ್ಲಿ ಅನ್ಕೊಂಡ್ರು ವೈಶಾಖನ ಮನೆಯಿಂದ ಹೊರಗಡೆ ದಬ್ಬಿದ್ರೆ ನೆಮ್ಮದಿಯಾಗಿ ಇರಬಹುದು ಅಂತ, ಆದ್ರೆ ಸಾಧ್ಯವಾಯ್ತಾ? ಖಂಡಿತ ಇಲ್ಲ. ವೈಶಾಖ ತನ್ನನ್ನ ಮನೆಯಿಂದ ದಬ್ತಿದ್ದಾಗೆ ಈ ಕಡೆ ನಾಣಾಚಾರ್ಗಳ ಸತ್ಯವನ್ನ ಹೊರಚಾಚಿದ್ಲು. ಈ ಕಡೆ ನಾಣಾಚಾರ್ಗಳನ್ನ ಪ್ರಶ್ನೆ ಮಾಡಿದಾಗ ಅವರು ಕೂಡ ಒಪ್ಕೊಂಡ್ಬಿಟ್ರು. ವೈಶಾಖ ಹೇಳ್ದಾಗೆ ಸತ್ಯಭಾಮ ನನ್ನ ಹೆಂಡತಿ, ನಾನು ಅವಳ ಗಂಡ, ನನಗೆ ಒಬ್ಳು ಮಗಳಿದ್ದಾಳೆ ಅಂತ. ಈ ಒಂದು ವಿಷಯನ ಕೇಳಿದ್ದೆ ಮನೆಯವರು ಎಲ್ಲರೂ ಕೂಡ ಆಘಾತಕ್ಕೆ ಒಳಗಾಗ್ಬಿಟ್ರು. ಅಲ್ಲಿ ಜಾನಕಿ ಅಮ್ಮ ಕುಸ್ತು ಹೋದ್ರು. ತದನಂತರ ಈ ಕಡೆ ವೈಶಾಖ ಅಂತೂ ಕೇಳಿಸ್ಕೊಂಡ್ರ, ನಿಮ್ಮಪ್ಪ ಹೇಳಿದ್ ಏನು ಅಂತ, ನಿಮ್ಮಪ್ಪನೇ ಅಷ್ಟೆಲ್ಲ ಅನ್ಯಾಯ ಮಾಡಿದ್ದಾರೆ ಅಂದಮೇಲೆ ಅವ್ರಿಗೆ ಇಲ್ಲಿ ಮನೆಗೆ ಇರೋಕೆ ಅವಕಾಶ ಇದೆ, ಯೋಗ್ಯತೆ ಇದೆ ಅಂದಮೇಲೆ ನಾನ್ ಯಾಕೆ ಮನೆಯಿಂದ ಹೋಗ್ಬೇಕು, ಯಾವುದೇ ಕಾರಣಕ್ಕೂ ಕೂಡ ನಾನಂತೂ ಈ ಮನೆಯಿಂದ ಹೋಗೋದಿಲ್ಲ ಅಂತ ಹೇಳಿ ಮನೆ ಒಳಗಡೆ ನುಗ್ಗೇ ಬಿಟ್ರು. ಅವಳನ್ನ ತಡೆಯೋ ಶಕ್ತಿ ಯಾರಿಗೂ ಇರ್ಲಿಲ್ಲ. Because ಇಲ್ಲಿ ನಾನಾಚಾರಿಗಳು ತಪ್ಪು ಮಾಡಿದ್ದಾರೆ. ಈ ಕಡೆ ವೈಶಾಖನ ತಪ್ಪು ಮಾಡಿದ್ಯಾ ಅಂತ ಹೇಳಿ ಏರು ಧ್ವನಿಯಲ್ಲಿ ಮಾತನಾಡಿ ಒದ್ದೋಡ್ಸೋದಕ್ಕೆ ಈ ಒಂದು ಸಮಯ ಅಲ್ಲ ಅಂತ ಎಲ್ಲರೂ ಕೂಡ ಸುಮ್ಮನಾದ್ರು. ತದನಂತರ ಈ ಕಡೆ ಸತ್ಯಭಾಮ ಒಂದು ಸಂಗೀತದ ಟೀಚರ್, ಮಕ್ಕಳಿಗೆ ಒಂದು ಸಂಗೀತ ಪಾಠವನ್ನ ಹೇಳ್ಕೊಡೋದ್ರ ಮುಖಾಂತರ ಅವರ ಮಗಳ ಜೊತೆ ದೂರದಲ್ಲಿ ಯಾವುದೋ ಒಂದು ಪ್ರದೇಶದಲ್ಲಿ ಜೀವನವನ್ನ ನಡೆಸ್ತಿದ್ದಾರೆ. ಅದರ ನಡುವೆ ಈ ಕಡೆ ಸತ್ಯಭಾಮ ಅಂತೂ ತುಂಬಾ ಮುದ್ದು ಮುದ್ದಾಗಿ ಒಂದು ಪ್ರೀತಿಯಿಂದ ಮಕ್ಕಳಿಗೆ ಸಂಗೀತವನ್ನ ಕಲಿಸ್ತಿದ್ದಾರೆ. ಸಂಗೀತ ಕಲಿಯೋದ್ರ ಜೊತೆಗೆ ಸಂಗೀತದ ಮಹತ್ವವನ್ನ ಕೂಡ, ಪ್ರತಿ ಹಾಡಿನ ತನುವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ಮಕ್ಕಳು ಕೂಡ ತುಂಬಾ ಮುದ್ದಾಗಿ ಪ್ರೀತಿಯಿಂದ ಆ ಒಂದು ಸಂಗೀತವನ್ನ ಅಪ್ಪಿಕೊಂಡು ಒಪ್ಪಿಕೊಂಡು ಕಲಿತಿದ್ದಾರೆ. ಅದರ ನಡುವೆ ಮಗಳನ್ನ ನೋಡ್ತಿದ್ದಾಗೆ ತನ್ನ ಮಗಳನ್ನ ನೋಡ್ತಿದ್ರೆ ಹಾಗೆ ದೇವಸ್ಥಾನಕ್ಕೆ ಹೋಗಿದ್ದಾಳೆ, ಇವತ್ತು ನಿಮಗ್ ಸಿಗೋದಿಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ಇಲ್ಲಿ ಮಗಳು ಅಂದ್ರೆ ರಾಮಾಚಾರಿ ತಂಗಿ ನಾಣಾಚಾರ್ಯವರ ಮಗಳು ಇವತ್ತು ಎಂಟ್ರಿ ಕೊಡ್ತಿದ್ದಾರೆ. ಈ ಒಂದು ಪಾತ್ರ ದೇವಸ್ಥಾನಕ್ಕೆ ಹೋಗಿರುತ್ತೆ. ಅದರ ನಡುವೆ ಫ್ರೆಂಡ್ಸ್ ಎಲ್ಲರೂ ಕೂಡ ಆಕೆಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ, ಏನಪ್ಪಾ ಇದು ಇನ್ನೂ ಬರ್ಲಿಲ್ವಲ್ಲ ಅಂತ. ಅಷ್ಟರಲ್ಲಿ ಸತ್ಯಭಾಮ ಅವರ ಮಗಳು ಫ್ರೆಂಡ್ಸ್ಗಳ ಹತ್ರ ಬರ್ತಿದ್ದಾಗೆ, ಏನಿದು ಮದ್ವೆ ಗೊತ್ತಾಗ್ತಿದೆ ಆಲ್ರೆಡಿ, ಇಷ್ಟು ಖುಷಿ ಆಗಿದ್ಯಾ, ನಾಚ್ಕೋತಿದ್ಯಾ, ನಿಮ್ಮಮ್ಮ ಅಂತೂ ಆಲ್ರೆಡಿ ಗಂಡನ ಕಡೆಯವ್ರಂತೂ ಮದ್ವೆ ಮಾಡ್ಕೊಳ್ಳೋದಕ್ಕೆ ರೆಡಿ ಆಗಿದ್ರು, ನಿಮ್ಮಮ್ಮನೇ ಎಂಗೇಜ್ಮೆಂಟ್ ಆದ ಮರು ವಾರಕ್ಕೆ ಮದ್ವೆ ಮಾಡ್ತೀನಿ ಅಂತ ಹೇಳಿದ್ರು. ಏನು ಫುಲ್ಲು ನಾಚಿಕೆ ಕಾಣಿಸ್ತದೆ ಮುಖದಲ್ಲಿ ಅಂತ ಹೇಳಿ ರೇಗಿಸ್ತಾ ಇದ್ದಾರೆ. ಆದ್ರೆ ನೀನ್ ಮದ್ವೆ ಏನೋ ಆಗ್ತಾ ಇದೆಯಾ, ಆದ್ರೆ ನೀನು ಮದ್ವೆ ಆಗೋ ವಿಷಯ ಆ ಭದ್ರಂಗ್ ಗೊತ್ತಾದ್ರೆ ಏನಾಗ್ಬೇಡ, ಖಂಡಿತ ಅವನು ಸುಮ್ಮನೆ ಬಿಡ್ತಾನ ಅಂತದಾಗೆ ಆ ಒಂದು ರೌಡಿ ಕೂಡ ಎಂಟ್ರಿ ಆಗ್ತಿದ್ದಾರೆ. Because ಇಲ್ಲಿ ಸತ್ಯಭಾಮ ಅವರ ಮಗಳನ್ನ ಹುಚ್ಚು ತರ ಪ್ರೀತಿಸೋ ಆ ಒಂದು ರೌಡಿ ಕಡೆ ಖಂಡಿತವಾಗ್ಲೂ ಕೂಡ ಆಕೆ ಮದ್ವೆ ಆಗೋದಕ್ಕೆ ಬಿಡುವುದಿಲ್ಲ. ತುಂಬಾ ಅಂದ್ರೆ ತುಂಬಾ ಕಾಟ ಕೊಡ್ತಿದ್ದಾನೆ ಆ ವ್ಯಕ್ತಿ. ಆ ಒಂದು ಸಮಯದಲ್ಲಿ ಆತ ಕೂಡ ಬರ್ತಾನೆ. ಆತನನ್ನ ನೋಡಿದ್ದೆ ಎಲ್ಲರೂ ಕೂಡ ಬೆದ್ರಿ ಬೆಚ್ಚೋಗ್ಬಿಡ್ತಾರೆ. ತದನಂತರ ಈ ಕಡೆ ಅಮ್ಮನ ಹತ್ರಕ್ಕೆ ಮಗಳು ಬರ್ತಾಳೆ. ಬರ್ತಿದ್ದಾಗೆ ಎಲ್ಲಿ ಹೋಗಿದ್ದಮ್ಮ ಇಷ್ಟು ಹೊತ್ತು ಅಂತ ಕೇಳಿದಾಗ ದೇವಸ್ಥಾನಕ್ಕೆ ಹೋಗಿದ್ದೆ ಅಮ್ಮ, ಫ್ರೆಂಡ್ಸ್ನ ಭೇಟಿ ಮಾಡೋಕೆ ಹೋಗಿದ್ದೆ ಅಂತ ಹೇಳ್ತಿದ್ದಾಳೆ. ಅದಕ್ಕೆ ಇಷ್ಟೊತ್ತೆಲ್ಲ ಬೇಕಾ ಅಂತ ಹೇಳ್ತಿದ್ರೆ ನಾನು ಎಲ್ಲ ಮಾತಾಡ್ಬೇಕಲ್ವಮ್ಮ, ಅದಕ್ಕೆ ಹಾಗೆ ಹೇಗೆ ಅಂತ ಮಾತನಾಡ್ತಿರ್ತಾರೆ. ಅಷ್ಟರಲ್ಲಿ ಮದ್ವೆ ಮಾಡಿಸ್ತಿರೋ ಬ್ರೋಕರ್ ಕೂಡ ಅಲ್ಲಿಗೆ ಬರ್ತಾರೆ. ಬರ್ತಿದ್ದಾಗೆ ಈ ಕಡೆ ಬನ್ನಿ ಅಂತ ಹೇಳಿ ಕೂರಿಸ್ತಿದ್ದಾರೆ. ಏನದು ಅಂದಾಗ ಅದು ಗಂಡನ ಕಡೆಯವ್ರು ಒಂದು ವಿಷಯ ಹೇಳಿದ್ರು, ಅದನ್ನೇ ಪ್ರಸ್ತಾಪ ಮಾಡ್ಲಿಕ್ಕೆ ಬಂದೆ ಅಂದಾಗ ಏನು ದುಡ್ಡಿನ ವಿಷಯನ ವರದಕ್ಷಿಣೆನ ಏನು ಯೋಚನೆ ಮಾಡಬೇಡಿ ಅಂತ ಹೇಳಿ ಅವ್ರು ಎಷ್ಟು ಕೇಳ್ತಾರೆ ಅಷ್ಟು ನನ್ನ ಶಕ್ತಿ ಮೀರಿ ನಾನು ಪ್ರಯತ್ನ ಮಾಡೇ ಮಾಡ್ತೀನಿ ಅಂದಾಗ ಅಯ್ಯೋ ಅಮ್ಮ ಅವ್ರು ಏನೂ ಕೂಡ ಕೇಳುವುದಿಲ್ಲ, ಅವರೇ ತುಂಬ ಶ್ರೀಮಂತರಿದ್ದಾರೆ, ಅವ್ರಿಗೆ ತುಂಬ ಸಿಂಪಲ್ ಆಗಿ ಮದುವೆ ಮಾಡಿಕೊಟ್ರೆ ಸಾಕಂತೆ ಅಂತ ಹೇಳ್ತಿದ್ದಾರೆ. ಮತ್ತಿನ್ನೇನು ವಿಷಯ ಅಂದಾಗ ಅದು ಮದುವೆ ಹತ್ರ ಬರ್ತದೆ, ಮಧುಮಗಳನ್ನ ಮದುವೆ ಮಾಡ್ಬೇಕಿದ್ರೆ ಅವರಪ್ಪ ಇದ್ರು ಕೂಡ ಚೆನ್ನಾಗಿರುತ್ತೆ, ಕರ್ಸೋಕ್ಕಾಗತ್ತ, ಅವರಪ್ಪ ಮಧುಮಗನ ಕಾಲ್ ತೊಳೆದ್ರೆ ಚೆನ್ನಾಗಿರತ್ತಲ್ವಾ ಅಂತ ಹೇಳ್ತಿದ್ರು. ಅದಕ್ಕೋಸ್ಕರ ಅಂದಾಗ ಕರ್ಸ್ಲಿಕ್ಕೆ ಆಗತ್ತಲ್ವಾ, ಕರೆಸ್ಬಿಡಿ ಮದ್ವೆ ಆದಾಗಾದ್ರೂ ಅಂತ ಹೇಳ್ತಿದ್ರೆ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಕರ್ಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಗಂಡನ ಕಡೆಯವರು ಅವರನ್ನ ಕೇಳ್ತಾನೆ ಇದ್ದಾರೆ ಅಂತ ಹೇಳ್ತಿದ್ದಾಗೆ ಅವ್ರು ಕೇಳ್ಬಹುದು, ಆದ್ರೆ ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ ಅಂದಾಗ ಸರಿ ಆಯ್ತು ನೀವು ಹೀಗೆ ಹೇಳಿದ್ರಿ ಅಂತ ಹೋಗಿ ಹೇಳ್ತೀನಿ ಅಂತ ಹೇಳಿ ಆ ವ್ಯಕ್ತಿ ಕೂಡ ಹೋಗ್ತಾರೆ. ನಂತರ ಇಲ್ಲಿ ಮಗಳು ಅಮ್ಮನ ಹತ್ರ, ಅಮ್ಮ ಇಷ್ಟು ದಿನ ನಾನು ನಿನ್ನನ್ನ ಏನಂದ್ರೆ ಏನೂ ಕೇಳಿರ್ಲಿಲ್ಲ, ಯಾಕಂದ್ರೆ ನೀನು ಅಪ್ಪ ಏನ್ ನಡ್ಕೋತಾರೋ ಅದೇ ರೀತಿ ಅಪ್ಪನ ಸ್ಥಾನದಲ್ಲಿದ್ದು ನನ್ನನ್ನ ನೋಡ್ಕೊಂಡಿದ್ದೆ. ಆದ್ರೆ ಇವತ್ತು ಕೇಳಬೇಕು ಅನ್ಸ್ತದೆ, ಮಗಳು ಮದುವೆ ಆಗ್ತಿದೆ, ಮಗಳ ಮದುವೆಗೆ ಅಪ್ಪ ಬರಬೇಕು ಅಂತ ಆಸೆ ಇರುತ್ತಲ್ವಾ, ನನಗೂ ಕೂಡ ಆಸೆ ಇತ್ತು, ಆದ್ರೆ ನಾನು ನಿನ್ನ ಹತ್ರ ಅದ್ರ ಬಗ್ಗೆ ಹೇಳ್ಕೊಂಡಿರ್ಲಿಲ್ಲ ಅಷ್ಟೆ. ಆದ್ರೆ ಇವತ್ತು ಗಂಡನ ಕಡೆಯವ್ರು ಹೇಳಿದ್ರಲ್ವಾ, ಅವಾಗಾದ್ರೂ ನೀನು ಒಪ್ಕೋಬೇಕಿತ್ತಲ್ವಾ, ಆದ್ರೂ ಕೂಡ ಅಮ್ಮ ನೀನ್ ಯಾಕೆ ಒಪ್ಕೊಳ್ಳಿಲ್ಲ, ಅಪ್ಪ ಬಂದ್ರೆ ಏನಾಗತ್ತಮ್ಮ, ಅಪ್ಪ ಎಲ್ಲಿದ್ದಾರೆ, ಯಾಕೆ ಬರಬಾರ್ದು ಅವರು ಅಂತ ಕೇಳ್ತಿದ್ದಾಳೆ. ಈ ಕಡೆ ಸತ್ಯಭಾಮ ಅವ್ರಿಗೆ ಯಾವುದೇ ರೀತಿಲೂ ಕೂಡ ಉತ್ತರ ಇಲ್ಲ. ನಂತರ ಆ ಕಡೆ ನಾನಾಚಾರ್ಗಳು ಮನೇಲಿ ಸತ್ಯವನ್ನ ಹೇಳಿದ್ದಾರೆ. ಸತ್ಯವನ್ನ ಕೇಳಿದ ಜಾನಕಿ ಅಮ್ಮ ಎದೆ ಹಿಡಿದು ಕುಸ್ತು ಹೋಗಿದ್ದಾರೆ. ಈ ಕಡೆ ಚಾರು ಮತ್ತೆ ಶ್ರುತಿ, ಏನಮ್ಮ ನೀವು ಅವ್ರ ಮಾತನ್ನ ನಂಬ್ತಿದ್ದೀರಲ್ಲ, ಯಾಕೆ ನಂಬ್ತಿದ್ದೀರಾ? ಅವಳ ವಿಷಯ ಆ ವೈಶಾಖ ಮನೆಯಿಂದ ಹೋಗ್ಬೇಕು ಅಂತ ಈ ರೀತಿ ಸುಳ್ಳು ಹೇಳಿದಾಳೆ ಅಂತ ಮನೆ ಹಾಳಿ ಮಾತು, ನಾವೆಲ್ಲರೂ ಕೂಡ ಅವಳನ್ನ ದಬ್ಬಕ್ಕೆ ರೆಡಿ ಆಗಿದ್ವಿ, ಅಂಥವಳ ಮಾತನ್ನ ನೀವ್ ಯಾಕೆ ನಂಬ್ತಾ ಇದ್ದೀರಾ ಅಂತ ಕೇಳಿದ್ರೆ ಏನ್ ಹೇಳ್ತಿದ್ರ ನೀವು? ಅವರೇ ಹೇಳಿದ್ರಲ್ವಾ ವೈಶಾಖ ಹೇಳಿದ್ದು ನಿಜ ಅಂತ, ಅಂಥದ್ರಲ್ಲಿ ಹೇಗದೆಲ್ಲ ಸುಳ್ಳಾಗುತ್ತೆ? ನಾನು ಎಂಥ ಪರಿಸ್ಥಿತಿಗೆ ಬಂದ್ಬಿಡ್ತು, ನಾನು ಮುತ್ತೈದೆಯಾಗೆ ಸಾಯ್ಬೇಕು ಅನ್ಕೊಂಡಿದ್ದೆ, ಯಾಕಂದ್ರೆ ಇದು ಯಾವ್ದನ್ನು ಕೂಡ ಕೇಳೋ ಕರ್ಮ ನನಗೆ ಬೇಡ ಅಂತ.
ನಾನು ನಿಮ್ಮ ಮಾವನ್ಗೆ ಒಂದಿನ ಕೂಡ ಎದುರು ಮಾತಾಡ್ದವ್ರಲ್ಲ, ಅವ್ರ ಮಾತೆ ವೇದವಾಕ್ಯ ಅನ್ನೋ ರೀತಿ ಇಲ್ಲಿವರೆಗೂ ಕೂಡ ಜೀವನ ಮಾಡ್ಕೊಂಡು ಬಂದಿದ್ದೀನಿ. ಅಂಥದ್ರಲ್ಲಿ ನಿಮ್ಮಪ್ಪ ಇಂಥ ಕೆಲಸ ಮಾಡ್ತಾರೆ ಅಂದರೆ ಖಂಡಿತ ನನ್ನಿಂದ ಇದ್ಯಾವುದನ್ನು ಕೂಡ ಸಹಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಏನ್ ಸಮಾಧಾನ ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಈ ಕಡೆ ಚಾರು ಮತ್ತೆ ಮಗಳು ಶ್ರುತಿಗೆ. ತದನಂತರ ಆ ಕಡೆ ಮಗ ಕೋದಂಡ ಕೂಡ ತುಂಬಾ ತಲೆ ಕೆಡಿಸ್ಕೊಂಡಿದ್ದಾರೆ. ಆಗ ವೈಶಾಖ ಹೋಗಿದ್ದೆ ಈ ಕಡೆ ಫುಲ್ ಕೆಂಡಾಮಂಡಲ ಆಗ್ಬಿಡ್ತಾರೆ. ಸುಮ್ಮನೆ ಇಲ್ಲಿಂದ ಹೊಟ್ಟೋಗ್ಬಿಡು ಅಂತಿದ್ರೆ, ಏನ್ ಮಾತಾಡ್ತಿದ್ರ ನೀವು? ಯಾಕೆ ನಾನು ನಿಮ್ಗೆ ಮೋಸ ಮಾಡಿದೆ, ದ್ರೋಹ ಮಾಡಿದೆ ಅಂತಾನ? ಹಾಗಿದ್ರೆ ನಾನು ಯಾಕೆ ಮಾಡ್ದೆ? ನನ್ನ ದ್ವೇಷಕ್ಕೆ ಒಂದು ಕಾರಣ ಆಯಿತು. ನನ್ನ ಅಕ್ಕ ಹುಚ್ಚಿ ಆದ್ಲು, ನನ್ನ ತಮ್ಮನ ಬೀದಿಗೆ ಬಿದ್ದಿದ್ದನ್ನ ನೋಡ್ದ, ಇದು ಎಲ್ಲವನ್ನ ಕೂಡ ನೆನ್ಸ್ಕೊಂಡು ಬದುಕೋಣ ಅಂತ ಅನ್ಕೊಂಡೆ ಜನಗಳು ಬದುಕೋಕ್ಕೂ ಕೂಡ ಬಿಡ್ಲಿಲ್ಲ. ಅಂಥದ್ರಲ್ಲಿ ಅಷ್ಟಕ್ಕೆಲ್ಲ ಕಾರಣ ಆಗಿದ್ದ ನಿಮ್ಮಪ್ಪನ ನಾನು ಸುಮ್ಮನೆ ಬಿಡ್ಬೇಕಿತ್ತ? ನಿಜ ಹೇಳ್ತಿದ್ದೀನಿ ಕೇಳಿಸ್ಕೊಳ್ಳಿ, ನನ್ನ ಕೋಪಕ್ಕಾದ್ರೂ ಒಂದು ಅರ್ಥ ಇದೆ. ಆದ್ರೆ ನಿಮ್ಮಪ್ಪ ಯಾಕೆಂತ ಕೆಲಸ ಮಾಡಿದ್ರು? ನಿಮ್ಮಪ್ಪ ವೇದ ಬ್ರಹ್ಮ ನಾರಾಯಣಾಚಾರ್ಗಳಲ್ವಾ? ಎಲ್ಲರಿಗೂ ಪಾಠ ಹೇಳು ಅವ್ರು ಯಾಕಿಂತ ತಪ್ಪು ಮಾಡಿದ್ರು? ಅದರಿಂದ ಇರ್ತಕ್ಕಂಥ ಕಾರಣ ಏನು? ನಿಮ್ಮಪ್ಪ ಮಾಡಿದ್ದು ಸರಿನಾ? ಈಗ ಆಲ್ರೆಡಿ 3 ಗಂಡು ಮಕ್ಕಳು, ಒಂದು ಹೆಣ್ಮಗಳಿದ್ದಾಳೆ, ಅಂಥದ್ರಲ್ಲಿ ಇನ್ನೂ ಒಂದು ಮಗಳು ಕೂಡ ಬೇಕಿತ್ತ ಅಂತ ಹೇಳಿ ಆಡ್ಕೋತಿದ್ದಾಳೆ. ಈ ಕಡೆ ಕೋದಂಡವ್ರಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಈ ಕಡೆ ಅವರು ಕೂಡ ಸಿಟ್ಟಿಗೆದ್ದಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗ್ಬೋದು, ಯಾವ ರೀತಿ ಟ್ವಿಸ್ಟ್ ಅಂಡ್ ಟರ್ನ್ ತಗೊಳುತ್ತೆ? ಇಲ್ಲಿ ರಾಮಾಚಾರಿ ಮತ್ತೆ ಚಾರು ಯಾರಿಗೂ ಕೂಡ ನಾರಾಯಣಾಚಾರ್ಗಳು ಪೂರ್ತಿಯಾಗಿ ವಿಷಯ ಹೇಳಿಲ್ಲ, ಸತ್ಯ ಮಾತ್ರ ಹೇಳಿದ್ದಾರೆ. ಹಾಗಾಗಿ ಸತ್ಯಭಾಮ ಎಲ್ಲಿದ್ದಾರೆ, ಏನು, ಯಾಕೆ ಈ ರೀತಿ ಆಯ್ತು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂತ ಕೃಷ್ಣ, ಚಾರು, ಚಾರಿ ಎಲ್ಲರೂ ಕೂಡ ನಿರ್ಧಾರ ಮಾಡ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೋಬೇಕು ಅಂದ್ರೆ ಒಂದು ನಾವು ಈಚೆಗೆ ವೇಟ್ ಮಾಡಿ.